ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guide ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಮಾಲಾಶ್ರೀ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮಾಲಾಶ್ರೀ ಅವರು ಒಟ್ಟು 100 ಚಲನಚಿತ್ರಗಳಲ್ಲಿ ನಟಿಸಿದ್ದು, ಅವುಗಳಲ್ಲಿ ಕನ್ನಡದಲ್ಲಿ 75, ತೆಲುಗಿನಲ್ಲಿ 20, ತಮಿಳಿನಲ್ಲಿ 5, ಹೀಗೆ ಒಟ್ಟು 100 ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ನಾವಿಂದು ಕನ್ನಡದಲ್ಲಿ ನಟಿಸಿರುವ 75 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮಾಲಾಶ್ರೀ ಅವರು ನಟಿಸಿರುವ ಕನ್ನಡದ ಮೊದಲನೇ ಚಲನಚಿತ್ರ ನಂಜುಂಡಿ ಕಲ್ಯಾಣ. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. ಎರಡನೇ ಚಲನಚಿತ್ರ ಗಜಪತಿ ಗರ್ವಭಂಗ. ಈ ಚಿತ್ರವನ್ನು ಸಹ MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. ಮೂರನೇ ಚಲನಚಿತ್ರ ಪೊಲೀಸನ ಹೆಂಡತಿ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಮೃತ್ಯುಂಜಯ. ಈ ಚಿತ್ರವನ್ನು ಚಿ ದತ್ತರಾಜ್ರವರು ನಿರ್ದೇಶನ ಮಾಡಿರುತ್ತಾರೆ. ಐದನೇ ಚಲನಚಿತ್ರ ರಾಜ ಕೆಂಪು ರೋಜಾ. ಈ ಚಿತ್ರವನ್ನು ಎಸ್ ಉಮೇಶ್ ರವರು ನಿರ್ದೇಶನ ಮಾಡಿರುತ್ತಾರೆ. ಆರನೇ ಚಲನಚಿತ್ರ ರಾಣಿ ಮಹಾರಾಣಿ. ಈ ಚಿತ್ರವನ್ನು ಬಿ ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುತ್ತಾರೆ. ಏಳನೇ ಚಲನಚಿತ್ರ ಪ್ರತಾಪ್. ಈ ಚಿತ್ರವನ್ನು ವಿ ಸೋಮಶೇಖರ್ ಅವರು ನಿರ್ದೇಶನ ಮಾಡಿರುತ್ತಾರೆ. ಎಂಟನೇ ಚಲನಚಿತ್ರ ಹೃದಯ ಆಡಿತು. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಕಿತ್ತೂರಿನ ಹುಲಿ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 10ನೇ ಚಲನಚಿತ್ರ ತವರು ಮನೆ ಉಡುಗೊರೆ. ಈ ಚಿತ್ರವನ್ನು ಬಿ ಸುಬ್ಬರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 11ನೇ ಚಲನಚಿತ್ರ ರೆಡಿಮೇಡ್ ಗಂಡ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 12ನೇ ಚಲನಚಿತ್ರ SP Bhargavi. ಈ ಚಿತ್ರವನ್ನು ವಿ ಸೋಮಶೇಖರ್ ರವರು ನಿರ್ದೇಶನ ಮಾಡಿರುತ್ತಾರೆ. 13ನೇ ಚಲನಚಿತ್ರ ರಾಮಾಚಾರಿ. ಈ ಚಿತ್ರವನ್ನು ಡಿ ರಾಜೇಂದ್ರ ಬಾಬುರವರು ನಿರ್ದೇಶನ ಮಾಡಿರುತ್ತಾರೆ. 14ನೇ ಚಲನಚಿತ್ರ ಗಂಡು ಸಿಡಿಗುಂಡು. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. 15ನೇ ಚಲನಚಿತ್ರ ರೇವಡಿ ಮತ್ತು MLA. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 16ನೇ ಚಲನಚಿತ್ರ ಹಳ್ಳಿ ರಂಬೆ ಬೆಳ್ಳಿ ಬೊಂಬೆ. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. 17ನೇ ಚಲನಚಿತ್ರ ಗೃಹ ಪ್ರವೇಶ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 18ನೇ ಚಲನಚಿತ್ರ ಕೊಲ್ಲೂರು ಕಾಳ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 19ನೇ ಚಲನಚಿತ್ರ ಮಾಂಗಲ್ಯ. ಈ ಚಿತ್ರವನ್ನು ಬಿ ಸುಬ್ಬರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 20ನೇ ಚಲನಚಿತ್ರ ಬೆಳ್ಳಿ ಕಾಲುಂಗುರ.
ಈ ಚಿತ್ರವನ್ನು ಕೆ.ವಿ. ರಾಜುರವರು ನಿರ್ದೇಶನ ಮಾಡಿರುತ್ತಾರೆ. 21ನೇ ಚಲನಚಿತ್ರ ಹಠಮಾರಿ ಹೆಣ್ಣು ಕಿಲಾಡಿ ಗಂಡು. ಈ ಚಿತ್ರವನ್ನು ರೇಣುಕಾ ಶರ್ಮಾರವರು ನಿರ್ದೇಶನ ಮಾಡಿರುತ್ತಾರೆ. 22ನೇ ಚಲನಚಿತ್ರ ಶಿವನಾಗ. ಈ ಚಿತ್ರವನ್ನು ಎಂ.ಎಸ್. ನಾರಾಯಣರವರು ನಿರ್ದೇಶನ ಮಾಡಿರುತ್ತಾರೆ. 23ನೇ ಚಲನಚಿತ್ರ ಬೆಳ್ಳಿ ಮೋಡಗಳು. ಈ ಚಿತ್ರವನ್ನು ಕೆ.ವಿ. ರಾಜುರವರು ನಿರ್ದೇಶನ ಮಾಡಿರುತ್ತಾರೆ. 24ನೇ ಚಲನಚಿತ್ರ ಸಿಂಧೂರ ತಿಲಕ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 25ನೇ ಚಲನಚಿತ್ರ ವಜ್ರಾಯುಧ. ಈ ಚಿತ್ರವನ್ನು ಬಿ. ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುತ್ತಾರೆ. 26ನೇ ಚಲನಚಿತ್ರ ಮಾಲಾಶ್ರೀ ಮಾಮಾಶ್ರೀ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 27ನೇ ಚಲನಚಿತ್ರ ಸೋಲಿಲ್ಲದ ಸರದಾರ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 28ನೇ ಚಲನಚಿತ್ರ ನಗರದಲ್ಲಿ ನಾಯಕರು. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 29ನೇ ಚಲನಚಿತ್ರ ಕನಸಿನ ರಾಣಿ. ಈ ಚಿತ್ರವನ್ನು ಎಂ.ಎಸ್. ರಾಜಶೇಖರ್ ರವರು ನಿರ್ದೇಶನ ಮಾಡಿರುತ್ತಾರೆ. 30ನೇ ಚಲನಚಿತ್ರ ಸಾಹಸಿ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 31ನೇ ಚಲನಚಿತ್ರ ಪ್ರೇಮ ಸಂಗಮ. ಈ ಚಿತ್ರವನ್ನು ಭಾರ್ಗವರವರು ನಿರ್ದೇಶನ ಮಾಡಿರುತ್ತಾರೆ. 32ನೇ ಚಲನಚಿತ್ರ ಮೇಘ ಮಂದಾರ. ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿರುತ್ತಾರೆ. 33ನೇ ಚಲನಚಿತ್ರ ಗೃಹಲಕ್ಷ್ಮಿ. ಈ ಚಿತ್ರವನ್ನು ಬಿ. ಸುಬ್ಬರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 34ನೇ ಚಲನಚಿತ್ರ ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ. ಈ ಚಿತ್ರವನ್ನು ಪಿ.ವಿ. ರಾಜುರವರು ನಿರ್ದೇಶನ ಮಾಡಿರುತ್ತಾರೆ. 35ನೇ ಚಲನಚಿತ್ರ ಸ್ನೇಹದ ಕಡಲಲ್ಲಿ. ಈ ಚಿತ್ರವನ್ನು ಜೋಸೈಮನ್ ರವರು ನಿರ್ದೇಶನ ಮಾಡಿರುತ್ತಾರೆ. 36ನೇ ಚಲನಚಿತ್ರ ಮನ ಮೆಚ್ಚಿದ ಸೊಸೆ. ಈ ಚಿತ್ರವನ್ನು ಬಿ. ರಾಮಮೂರ್ತಿಯವರು ನಿರ್ದೇಶನ ಮಾಡಿರುತ್ತಾರೆ. 37ನೇ ಚಲನಚಿತ್ರ ಮರಣ ಮೃದಂಗ. ಈ ಚಿತ್ರವನ್ನು ಬಿ. ರಾಮಮೂರ್ತಿಯವರು ನಿರ್ದೇಶನ ಮಾಡಿರುತ್ತಾರೆ. 38ನೇ ಚಲನಚಿತ್ರ ಬೆಳ್ಳಿಯಪ್ಪ ಬಂಗಾರಪ್ಪ. ಈ ಚಿತ್ರವನ್ನು ಪೂರ್ಣ ಪ್ರಜ್ಞಾರವರು ನಿರ್ದೇಶನ ಮಾಡಿರುತ್ತಾರೆ. 39ನೇ ಚಲನಚಿತ್ರ ಕಲಿಯುಗ ಸೀತೆ. ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿರುತ್ತಾರೆ. ಫ್ರೆಂಡ್ಸ್, ಮಾಲಾಶ್ರೀ ಅವರು 1992ರಲ್ಲಿ ಕನ್ನಡದಲ್ಲಿ ಒಟ್ಟು 20 ಚಲನಚಿತ್ರಗಳಲ್ಲಿ ನಟಿಸಿದ್ದು ಇದೊಂದು ದಾಖಲೆಯಾಗಿ ಉಳಿದಿದೆ. 40ನೇ ಚಲನಚಿತ್ರ ಹೆಂಡತಿ ಹೇಳಿದರೆ ಕೇಳಬೇಕು. ಈ ಚಿತ್ರವನ್ನು ರೇಲಂಗಿ ನರಸಿಂಹರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 41ನೇ ಚಲನಚಿತ್ರ ಮಾಂಗಲ್ಯ ಬಂಧನ. ಈ ಚಿತ್ರವನ್ನು ಎಸ್.ಕೆ. ಭಗವಾನ್ರವರು ನಿರ್ದೇಶನ ಮಾಡಿರುತ್ತಾರೆ. 42ನೇ ಚಲನಚಿತ್ರ ಕಲ್ಯಾಣ ರೇಖೆ. ಈ ಚಿತ್ರವನ್ನು ಎಂ.ಎಸ್. ರಾಜಶೇಖರ್ ರವರು ನಿರ್ದೇಶನ ಮಾಡಿರುತ್ತಾರೆ.
43ನೇ ಚಲನಚಿತ್ರ ನಾವಿಬ್ಬರು ನಮಗಿಬ್ಬರು. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿರುತ್ತಾರೆ. 44ನೇ ಚಲನಚಿತ್ರ ಮುತ್ತಿನಂಥ ಹೆಂಡ್ತಿ. ಈ ಚಿತ್ರವನ್ನು ಪೇರಾಲರವರು ನಿರ್ದೇಶನ ಮಾಡಿರುತ್ತಾರೆ. 45ನೇ ಚಲನಚಿತ್ರ ಗಡಿಬಿಡಿ ಅಳಿಯ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 46ನೇ ಚಲನಚಿತ್ರ ಗಿಡ್ಡು ದಾದಾ. ಈ ಚಿತ್ರವನ್ನು ದ್ವಾರಕೀಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 47ನೇ ಚಲನಚಿತ್ರ ಲೇಡಿ ಪೊಲೀಸ್. ಈ ಚಿತ್ರವನ್ನು ನಾಗಣ್ಣನವರು ನಿರ್ದೇಶನ ಮಾಡಿರುತ್ತಾರೆ. 48ನೇ ಚಲನಚಿತ್ರ ಪುಟ್ಮಲ್ಲಿ. ಈ ಚಿತ್ರವನ್ನು ವಿಕ್ಟರಿ ವಾಸುರವರು ನಿರ್ದೇಶನ ಮಾಡಿರುತ್ತಾರೆ. 49ನೇ ಚಲನಚಿತ್ರ ಅಲೋ ಸಿಸ್ಟರ್. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 50ನೇ ಚಲನಚಿತ್ರ ಸರ್ಕಲ್ ಇನ್ಸ್ಪೆಕ್ಟರ್. ಈ ಚಿತ್ರವನ್ನು ಎ ಮೋಹನ್ ಗಾಂಧಿ ಅವರು ನಿರ್ದೇಶನ ಮಾಡಿರುತ್ತಾರೆ. 51ನೇ ಚಲನಚಿತ್ರ ಅರಿಶಿನ ಕುಂಕುಮ. ಈ ಚಿತ್ರವನ್ನು GK ಮುದ್ದುರಾಜರವರು ನಿರ್ದೇಶನ ಮಾಡಿರುತ್ತಾರೆ. 52ನೇ ಚಲನಚಿತ್ರ ನಿರ್ಣಯ. ಈ ಚಿತ್ರವನ್ನು ಹಸು ರಾಜಶೇಖರ್ ಅವರು ನಿರ್ದೇಶನ ಮಾಡಿರುತ್ತಾರೆ. 53ನೇ ಚಲನಚಿತ್ರ ಗಂಗಾ ಯಮುನಾ. ಈ ಚಿತ್ರವನ್ನು ಎಸ್ ಮಹೇಂದರ್ ಅವರು ನಿರ್ದೇಶನ ಮಾಡಿರುತ್ತಾರೆ. 54ನೇ ಚಲನಚಿತ್ರ CBI Durga. ಈ ಚಿತ್ರವನ್ನು ಎನ್ ಓಂಪ್ರಕಾಶ್ ರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 55ನೇ ಚಲನಚಿತ್ರ ಲೇಡಿ ಕಮಿಷನರ್. ಈ ಚಿತ್ರವನ್ನು ನಾಗಣ್ಣನವರು ನಿರ್ದೇಶನ ಮಾಡಿರುತ್ತಾರೆ. 56ನೇ ಚಲನಚಿತ್ರ ಅಕ್ಕ. ಈ ಚಿತ್ರವನ್ನು ರಾಜ್ ಕಿಶೋರ್ ಅವರು ನಿರ್ದೇಶನ ಮಾಡಿರುತ್ತಾರೆ. 57ನೇ ಚಲನಚಿತ್ರ ಜಿಂದಾಬಾದ್. ಈ ಚಿತ್ರವನ್ನು ಆನಂದ್ ಪಿ ರಾಜುರವರು ನಿರ್ದೇಶನ ಮಾಡಿರುತ್ತಾರೆ. 58ನೇ ಚಲನಚಿತ್ರ ಲೇಡಿ ಟೈಗರ್. ಈ ಚಿತ್ರವನ್ನು GK ಮುದ್ದುರಾಜರವರು ನಿರ್ದೇಶನ ಮಾಡಿರುತ್ತಾರೆ. 59ನೇ ಚಲನಚಿತ್ರ ಅಗ್ನಿಸಾಕ್ಷಿ. ಈ ಚಿತ್ರವನ್ನು ಶಿವಮಣಿಯವರು ನಿರ್ದೇಶನ ಮಾಡಿರುತ್ತಾರೆ. 60ನೇ ಚಲನಚಿತ್ರ ಗೂಂಡಾ ಮತ್ತು ಪೊಲೀಸ್. ಈ ಚಿತ್ರವನ್ನು ವಿಕ್ಟರಿ ವಾಸುರವರು ನಿರ್ದೇಶನ ಮಾಡಿರುತ್ತಾರೆ. 61ನೇ ಚಲನಚಿತ್ರ ಟೈಗರ್ ಪದ್ಮಿನಿ. ಈ ಚಿತ್ರವನ್ನು ಬಿ ಮಲ್ಲೇಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 62ನೇ ಚಲನಚಿತ್ರ ಚಾಮುಂಡಿ. ಈ ಚಿತ್ರವನ್ನು ಮೋಹನ್ ಗಾಂಧಿಯವರು ನಿರ್ದೇಶನ ಮಾಡಿರುತ್ತಾರೆ. 63ನೇ ಚಲನಚಿತ್ರ ಭವಾನಿ IPS. ಈ ಚಿತ್ರದ ನಿರ್ದೇಶಕರ ಬಗ್ಗೆ ಆಗಲಿ ಅಥವಾ ತಾಂತ್ರಿಕ ವರ್ಗದವರ ಬಗ್ಗೆ ಆಗಲಿ ಹೆಚ್ಚಿನ ಮಾಹಿತಿ ಇರುವುದಿಲ್ಲ. 64ನೇ ಚಲನಚಿತ್ರ ದುರ್ಗಿ. ಈ ಚಿತ್ರವನ್ನು ಪಿ ರವಿಶಂಕರ್ ರವರು ನಿರ್ದೇಶನ ಮಾಡಿರುತ್ತಾರೆ. 65ನೇ ಚಲನಚಿತ್ರ ಕನ್ನಡದ ಕಿರಣ್ ಬೇಡಿ. ಈ ಚಿತ್ರವನ್ನು ಎನ್ ಓಂಪ್ರಕಾಶ್ ರಾವ್ ರವರು ನಿರ್ದೇಶನ ಮಾಡಿರುತ್ತಾರೆ. 66ನೇ ಚಲನಚಿತ್ರ ಶಕ್ತಿ. ಈ ಚಿತ್ರವನ್ನು ಅನಿಲ್ ಕುಮಾರ್ ರವರು ನಿರ್ದೇಶನ ಮಾಡಿರುತ್ತಾರೆ.
67ನೇ ಚಲನಚಿತ್ರ ವೀರ. ಈ ಚಿತ್ರವನ್ನು ಅಯ್ಯಪ್ಪ ಪಿ ಶರ್ಮಾರವರು ನಿರ್ದೇಶನ ಮಾಡಿರುತ್ತಾರೆ. 68ನೇ ಚಲನಚಿತ್ರ ಎಲೆಕ್ಷನ್. ಈ ಚಿತ್ರವನ್ನು ಎನ್ ಓಂಪ್ರಕಾಶ್ ರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. 69ನೇ ಚಲನಚಿತ್ರ ಘರ್ಷಣೆ. ಈ ಚಿತ್ರವನ್ನು ದಯಾಳ್ ಪದ್ಮನಾಭನ್ರವರು ನಿರ್ದೇಶನ ಮಾಡಿರುತ್ತಾರೆ. 70ನೇ ಚಲನಚಿತ್ರ ಮಹಾಕಾಳಿ. ಈ ಚಿತ್ರವನ್ನು ಎಸ್ ಎಸ್ ಮಹೇಂದರ್ರವರು ನಿರ್ದೇಶನ ಮಾಡಿರುತ್ತಾರೆ. 71ನೇ ಚಲನಚಿತ್ರ ಗಂಗಾ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿರುತ್ತಾರೆ. 72ನೇ ಚಲನಚಿತ್ರ ಜಾನ್ ಜಾನಿ ಜನಾರ್ದನ್. ಈ ಚಿತ್ರವನ್ನು ಗುರು ದೇಶಪಾಂಡೆಯವರು ನಿರ್ದೇಶನ ಮಾಡಿರುತ್ತಾರೆ. 73ನೇ ಚಲನಚಿತ್ರ ಉಪ್ಪು ಹುಳಿ ಖಾರ. ಈ ಚಿತ್ರವನ್ನು ಇಮ್ರಾನ್ ಸರ್ದಾರಿಯಾರವರು ನಿರ್ದೇಶನ ಮಾಡಿರುತ್ತಾರೆ. 74ನೇ ಚಲನಚಿತ್ರ ಮಾರಕಾಸ್ತ್ರ. ಈ ಚಿತ್ರವನ್ನು ಗುರುಮೂರ್ತಿ ಸುನಾಮಿಯವರು ನಿರ್ದೇಶನ ಮಾಡಿರುತ್ತಾರೆ. ಮಾಲಾಶ್ರೀ ಅವರು ನಟಿಸಿರುವ 75ನೇ ಹಾಗೂ ಕೊನೆಯ ಕನ್ನಡ ಚಲನಚಿತ್ರ ನೈಟ್ ಕರ್ಫ್ಯೂ. ಈ ಚಿತ್ರವನ್ನು ರವೀಂದ್ರ ವಂಶಿ ಅವರು ನಿರ್ದೇಶನ ಮಾಡಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಮಾಲಾಶ್ರೀ ಅವರು ಕನ್ನಡದಲ್ಲಿ ನಟಿಸಿರುವ 75 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.